ನರೇಂದ್ರ ಮೋದಿ ಅವರಿಗೆ.
ತಿರಿಸಿ ಬಿಡ್ರಿ.
ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ದೊಡ್ಡನಗೌಡ ಜಿ ಪಾಟೀಲ್ ಅವರಿಗೆ. ಇಂದು ಬಿಹಾರದಲ್ಲಿ ನಡೆದಿರ್ತಕ್ಕಂಥ ಫಲಿತಾಂಶವನ್ನು ನಾವು ನೀವೆಲ್ಲ ನೋಡಿದ್ದೇವೆ. ಸರಿಸುಮಾರು 243 ಸೀಟುಗಳಲ್ಲಿ ನಮ್ಮ NDA ಮೈತ್ರಿಕೂಟವು ಸರಿಸುಮಾರು 203 ಸೀಟುಗಳನ್ನು ಗೆಲ್ಲುವ ಮೂಲಕ ಐತಿಹಾಸಿಕ ಒಂದು ದಾಖಲೆಯನ್ನು ಬರೆದಿದೆ. ಈಗ ನಮ್ಮ ವೋಟ್ ಕಾ ಚೋರಿ ಅಂತೇಳಿ ರಾಹುಲ್ ಗಾಂಧಿ ಅವ್ರು ಏನ್ ಅಡ್ಡಾಡ್ತಿದ್ರಲ್ಲ, ಈಗ ಏನೈತಲ್ಲ ಅವ್ರಿಗೆ ಮುಟ್ಬಿಟ್ಟು ನೋಡ್ಕೊಂಡಂತ ಆಗೈತೆ. ಯಾಕಂದ್ರೆ ಅವ್ರಿಗೆ ಈ EVM ಮ್ಯಾಗ ಅವ್ರಿಗೆ ವಿಶ್ವಾಸನೇ ಇಲ್ಲ ಅವ್ರಿಗೆ. ಅಂತದ್ರಲ್ಲಿ ಈಗ ಏನೈತಲ್ಲ, ಮೊನ್ನೆ SIR ನಡೀತು, ಅಂದ್ರೆ ಮತ ಪರಿಷ್ಕರಣೆ ನಡೀತು. ಮತ ಪರಿಷ್ಕರಣೆ ನಡೆದಂತ ಸಂದರ್ಭದಲ್ಲಿ ಬಿಹಾರ ಇಲೆಕ್ಷನ್ ಪ್ರಪ್ರಥಮವಾಗಿ ಏನಂದ್ರೆ SIR ಮತ ಪರಿಷ್ಕರಣೆ ಆದ ಸಂದರ್ಭದಲ್ಲಿ ಸರಿ ಸುಮಾರು 68 ಲಕ್ಷ ಮತದಾರರು ಅಲ್ಲೇನಂದ್ರೆ ಅಲ್ಲಿಂದ ಡಿಲೀಟ್ ಮಾಡಿಸಿದ್ರು. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಬಂದು ಅಲ್ಲೇನಂದ್ರೆ ಇದ್ದರು ಇಲ್ದರು ಎಲ್ಲ ಓಟು ಮಾಡಿಸಿ ಕಾಯಿಸಿ ಅಲ್ಲೇನಂದ್ರೆ ಕಾಂಗ್ರೆಸ್ನವರು ಮತ ಮಾಡಿದ್ರು. ಆದ್ರ ಇಲ್ಲೇನಪ್ಪ ಅಂದ್ರೆ ಪಾರದರ್ಶಕವಾಗಿ ನಮ್ಮ ಕೇಂದ್ರ ಚುನಾವಣಾ ಆಯೋಗವು ಅಲ್ಲೇನಂದ್ರ ಮತ ಪರಿಷ್ಕರಣೆ ಮಾಡಿದಂಥ ಸಂದರ್ಭದಲ್ಲಿ 68,000 ಅಂದ್ರೆ ಲೆಕ್ಕ ಹಾಕಿದ್ರಂದ್ರ ಒಂದೊಂದು ಮತಕ್ಷೇತ್ರಕ್ಕೆ ಏನಿಲ್ಲ ಅಂದ್ರು ಸರಿಸುಮಾರು 25ರಿಂದ 30,000 ನಮ್ಗೇನಂದ್ರೆ ಅಲ್ಲಿ ಓಟ್ಗಳು ಏನಪ್ಪ ಅಂದ್ರೆ ಡಮ್ಮಿ ಅಕ್ರಮವಾಗಿ ಅಲ್ಲಿ ಏನಿದ್ರು ಹಂಗ ಅಕ್ರಮವಾಗಿ ಸುಳಿದಿರ್ತಕ್ಕಂಥ ಎಲ್ಲ ಮುಸಲ್ಮಾನರಿರ್ಬೋದು, ಅದನಂತರ ಬಾಂಗ್ಲಾದೇಶ ದೇಶರು ಇಂಥ ಎಲ್ಲ ಏನೋ ಓಟ್ ಸೇರಿಸಿ ಅವರೆಲ್ಲ ಬರ್ತಿದ್ರು. ಆದ್ರೆ ಅದು ಏನಪ್ಪ ಈಗ ಇವತ್ತಿನ ಜಯ ನಮಗೇನ, ಈಗ ನಾವೀಗ ರಾಹುಲ್ ಗಾಂಧಿ ಅವರು, ಈಗ ಎಲ್ಲ ಸಿದ್ದರಾಮಯ್ಯ ನಾವು ಕೇಳ್ತೀವಿ, DK Shivakumar ಅವ್ರು ಕೇಳ್ತೀವಿ, ನೀವೊಬ್ಬ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿ ನೀವು ಕೂಡ ಓಟ್ ಚೋರಿ ಓಟ್ ಚೋರಿ ಅಂತ ಅಡ್ಡಾಡ್ತೀರಿ. ಮದೇವಪುರದಲ್ಲಿ ಹೋದ್ರಿ, ಬೇರೆ ಬೇರೆಯಲ್ಲಿ ಹೋದ್ರಿ, ಇಲ್ಲಿ ಏನಾಯ್ತು ನಿಮ್ಮ ಪರಿಸ್ಥಿತಿ ರೀ? ನೀವು ಕೂಡ ಆ ರಾಹುಲ್ ಗಾಂಧಿ ಅವ್ರ ನಂಬಿ ನೀವು ಏನಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಏನಂತ ತಲೆ ತಗ್ಸಂತ ಕೆಲಸ ಮಾಡ್ಬೇಕಾಗತ್ತ. ದಯವಿಟ್ಟು ನೀವೇನಂದ್ರ ಈ ಒಂದು ಬಿಹಾರ್ ಚುನಾವಣೆ ಇದೊಂದು ಏನಂದ್ರ ನಮ್ಮ ಮೋದಿಯವರಿಂದ ಈ ಒಂದು ನೀವೆಲ್ಲರೂ ಪಾಠ ಕಲಿಬೇಕು.
ಅಂತ ನೀವು ಏನು ಮಾತಾಡಿದ್ರು ಕೂಡ ನಮ್ಮ ಮೋದಿಯವರು ಯಾರೊಬ್ರಿಗೆ ಏನಾದರೂ ಒಳ್ಳೆ ಏನೋ ಪ್ರತ್ಯುತ್ತರ ಕೊಡ್ಲಾರ್ದನ ಕೇವಲ ಮೌನದಿಂದಲೇ ಏನು ಮಾಡೋಕ್ಕೂ ಮಾಡ್ತಾರ. ಅದಕ್ಕಾಗಿ ನಾವು ಕೂಡ 2028ರಲ್ಲಿ ಮತ್ತೆ ಏನಪ್ಪಾ ಅಂದ್ರೆ 2028ಕ್ಕೆ ಬರ್ತೋ, ಈ ಬಿಹಾರ್ ಚುನಾವಣೆ ಅಂತ ಒಂದ ತಿಂಗಳಿಗೆ ಬರ್ತೋ ಗೊತ್ತಿಲ್ಲ. ಅದನ್ನ ನಾವು ನೀವೆಲ್ಲ ಮುಂದಿನ ತಯಾರಿಯಾಗಿರ್ಬೇಕು. ನಮ್ಮ ದೊಡ್ಡವರು ಜಿ ಪಾಟೀಲ್ರವ್ರ ಮತ್ತೊಮ್ಮೆ ನಾವೇನಂದ್ರೆ ಅಧಿಕಾರಕ್ಕೆ ನಾವೆಲ್ಲರೂ ಕೂಡಿ, ನಾವು ನೀವೆಲ್ಲ ಕೂಡಿ ನಾವು ತರಬೇಕಂತ ಹೇಳಿ ಈ ಒಂದು ಬಿಹಾರ್ ಚುನಾವಣೆಗೆ ಮಾತಾಡಲು ಕೊಟ್ಟಿರ್ತಕ್ಕಂಥ ನನ್ನೆಲ್ಲ ಕಾರ್ಯಕರ್ತರಿಗೆ ಮತ್ತು ಹಿರಿಯರಿಗೆ ವಂದಿಸಿ ನನ್ನ ಮಾತಿಗೆ ನಾನು ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ
ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ.